ಯಾತಕ್ಕಾಗಿ ಹೋರಾಟ?
ಎಲ್ಲ ಹಿಂದೂ
ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಲಿಕ್ಕೆ ಆಶ್ವಾಸನೆ ಕೊಡಿಯವರಿಗೆ ಮತ್ತೆ ಯಾರು ತಾವು ಯಾವುದ್ಯಾವುದೇ ಬೇಡಿಕೆಗಳನ್ನು ಇಡಬೇಡಿ. ನಾಯಕರುಗಳು ತೀರ್ಮಾನ ತಗೊಳ್ತಾರೆ, ಅದಕ್ಕೆ ವಿಶ್ವಾಸವಿಟ್ಟು ಆ ಕ್ರಮ ಕೈಗೊಳ್ಳಬೇಕು. ಎಡೆಯಿಂದ ಯಾರು ನಾಯಕರುಗಳು ಮಾತಾಡಿ ಶಾಸಕರಿದ್ದು ಅದನ್ನು ನೀವು ವಿಶ್ವಾಸಕ್ಕೆ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ನಿಮ್ಮೊಟ್ಟಿಗೆ ನಾವು ಸಹ ಇದ್ದೇವೆ, ನಾವೇನು ಯಾರನ್ನು ಬಿಟ್ಟು ಹೋಗುವಂತ ಸ್ಥಿತಿಯಲ್ಲಿಲ್ಲ. ಆದ ಕಾರಣ ಈ ತೀರ್ಮಾನಕ್ಕೆ ತಾವುಗಳೆಲ್ಲ ಬದ್ಧರಾಗಬೇಕು ಅಂತ ಹೇಳ್ತಾ ಈಗ ಡಿ ಎಸ್ ಪಿ ಅವರು ತಮ್ಮೊಂದಿಗೆ ಮಾತಾಡ್ತಾ ಇದ್ದಾರೆ.
ಮಾನ್ಯ ಶಾಸಕರು ಎಲ್ಲರೂ ನಮಸ್ಕಾರ. ಮಾನ್ಯ ಶಾಸಕರು ಮತ್ತು ಇನ್ನಿತರ ಮುಖಂಡರು ಎಲ್ಲ ಮಾತಾಡಿದ್ರ. ನಿನ್ನೆ ಈ ಅನಾಹುತ ಆಗಬಾರ್ದಾಗಿತ್ತು, ಆಗಿದೆ. ಅದ್ರ ಪ್ರಕಾರ ಅವ್ನು ಕೊಟ್ಟಂತ ಫಿರ್ಯಾದ ಕೇಸ್ ದಾಖಲು ಮಾಡಿದ್ವಿ. ಸುಮ್ಮನೆ ನಾವು ಮಾಡ್ಕೊಡ್ತೀವಿ ಕೇಳ್ತಾ ಇದ್ದೀವಿ, ನಾವು ಮಾಡ್ಕೊಡ್ತೀವಿ ಅಂತ. ಅಮ್ಮ, ನಾವು ಮಾಡ್ಕೊಡ್ತೀವಿ ಮತ್ತೆ ನೋಡ್ತೀವಿ. ಆಯ್ತಮ್ಮ, ವಿಡಿಯೋ ಬೇಡ. ಆಯ್ತು ಬಿಡಿ ಅಮ್ಮ, ಆಯ್ತು ವಿಡಿಯೋ ಪರಿಶೀಲಿಸ್ತೀನಿ ಬಿಡಮ್ಮ, ಪರಿಶೀಲಿಸಿ ಬಿಡಿ. ನಾನು ಆ ವಿಡಿಯೋನ ಬೇಕಾದ್ರೆ ನಾನು ಅದು ಫೇಕ್ ಮಾಡಿರೋದನ್ನ ನಾನು ಎಫ್ ಎಸ್ I ಕಳಿಸ್ತೀನಿ ಸರ್. ಎಲ್ಲರೂ ಡಿಸ್ಪರ್ಸ್ ಮಾಡ್ತೀನಿ, ನಾವು ಮಾತಾಡಿ ನೀವೇ ಎಲ್ಲಿ ಹೇಳ್ತೀರ ನಾ ಬರ್ತೀನಿ ನಾನು. ಅಲ್ಲ, ಆ ವಿಡಿಯೋ ಬೇಕಾದ್ರೆ ಅದು ಫೇಕ್ ಮಾಡಿದ್ರೆ ನಾನು ಎಫ್ ಎಸ್ I ಕಳಿಸ್ತೀನಿ.
ಅವನನ್ನು ಆಗ ಹೇಳಿದಾಗೆ ಶಾಸಕರು ಹೇಳಿದ್ರು, ನಾವೆಲ್ಲರೂ ಹೇಳಿದ್ರು. ಅವರನ್ನ ಇಲ್ಲಿ ಇಲ್ಲಿ ಯಾಕಂತ ಹೇಳಿದ್ರೆ ಇಲ್ಲಿ ಒಂದಷ್ಟು ದಂಧೆ ಹಾಕ್ಲಿಕ್ಕೆ ಪ್ರಕಾಶ್ ಶೇಖರ್ ಅದನ್ನು ಒಂದು ನೀವು ಇದು ಮಾಡ್ಬೇಕು.
ಆಯ್ತು, ಅದನ್ನ ನಾನು ಅದನ್ನ ಮಾಡ್ತೀನಿ.
ಒಂದು ಅವರನ್ನ ಇಲ್ಲಿಂದ, ಯಾಕಂದ್ರೆ ನಾನು ನೇರವಾಗಿ ಆರೋಪ ಮಾಡಿದವನು ನನ್ನನ್ನು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಕರೆದು ನಾನು ಒಂದು
ಆಯ್ತು, ಅದನ್ನ ಅದನ್ನ ನಾನು ಶಾಸಕ ಮೇಡಮ್ ಹೇಳಿದ್ರೆ ಇವತ್ತು ಶಾಸಕರು ಮಾತಾಡ್ತೀನಿ.
ನಾನು ಒಂದದು ಎರಡನೇದು
ಕಾನ್ಸ್ಟೇಬಲ್ ಬಗ್ಗೆ ತಾವು ಮಾತಾಡಿ ಅಮ್ಮ.
ಎರಡನೇದು ತ್ರೀ not seven ಅನ್ನು ತೆಗಿಬೇಕು.
ನಾ ಮಾಡಿ ಅದನ್ನ ವಿಡಿಯೋ ನಾನು ನಿನ್ನೆ ಮಾತಾಡಿದ್ದೀನಿ ತಮ್ಮ ಹತ್ರ.
ಯಾವುದೇ ಕಾರಣಕ್ಕೂ ತ್ರೀ ಸೆವೆನ್ ಸೆವೆನ್
ಅದು ವೈಯಕ್ತಿಕ ಎಲ್ಲರೂ ಹೇಳಕ್ಕಾಗಲ್ಲ, ಪ್ಲೀಸ್ ಗೊತ್ತು. ನಾನು ನಿನ್ನೆನೇ ಹೇಳಿದ್ದೀನಿ, ಅದು ಪಬ್ಲಿಕ್ ಆಗಿ ಸರ್. ನಾನು ನಿನ್ನೆನೇ ಹೇಳಿದ್ದೀನಿ ಶಾಸಕರ ಮೇಲೆ
ಒಂದು ಒಂದು ಏಳೆಂಟು ಜನ ಕೂತು ಮಾತಾಡುದಾ?
ಏ, ಯಾರು ಯಾರು? ಏನಪ್ಪ, ದಯವಿಟ್ಟು ನೀವು ಹೇಳಿದ್ರಲ್ಲಿ ಏನಿದೆ ಆ ಕ್ರಮ ಕೈಗೊಳ್ತೀವಿ. ಸುಮ್ಮನೆ ಎಲ್ಲ ಅದನ್ನ ತನಿಖೆ ಬಗ್ಗೆ.